ಭರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ. ಕುರು ಪಾಂಡವರಳು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿಯ ಶೀಘ್ರದಳರಹಿ. ಕುರು ಪಾಂಡವರಳು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿಯ ಶೀಘ್ರದಳರ ನಂದ ಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು. ಆ ನಂದ ಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಭರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ. ಅಧಮ ಭೀಮನ ವಧಿಸಲು ನಾಂ ವಿಧ ವಿಧ ಪ್ರಯೋಗವೆಸಗಿದರು. ಆ ಅಧಮ ಭೀಮನ ವಧಿಸಲು ನಾಂ ವಿಧ ವಿಧ ಪ್ರಯೋಗವೆಸಗಿದರು. ಕದೀಮನವನು ಎದೆಗೆಳದೆ ಮದಗರಿಗನ್ವಯ ಕೊಪ್ಪಿಹನು. ಕದೀಮನವನು ಎದೆಗೆಳದೆ ಮದಗರಿಗನ್ವಯ ಕೊಪ್ಪಿಹನು. ಮಾಧವನ ಬೆಂಬಲದಿ ಮೆರೆಯುವ ಮದವರಾರ್ಭಟವ, ಮಾಧವನ ಬೆಂಬಲದಿ ಮೆರೆಯುವ ಮದಾಂಧ ಪಾಂಡವರಾರ್ಭಟವ. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲ್. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲ್. ಭರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ. ಕೌಂತಿಯರು ಕೌಂತಿಯರು ಧರ್ಮ ಕ್ಷೇತ್ರವಾದ ಕುರುಕ್ಷೇತ್ರದ ರಣಭೂಮಿಯಲ್ಲಿ ಕುರು ಪಾಂಡವರ ಭೀಕರ ಸಂಗ್ರಾಮ. ಆ ಪಾಂಡವರಾದರೂ ಈ ಪೃಥ್ವಿಯನ್ನಾಳಲು ಅಸಮರ್ಥರು. ಅವರಂತಹ ಬಲಾಢ್ಯರೇ ಆಗಿದ್ದರೆ ಸಮರಾಂಗಣದಲ್ಲಿ ನನ್ನನ್ನು ಜಯಿಸಿ ರಾಜ್ಯವನ್ನು ಪಡೆಯಲಿ. ಹೇಗಿದ್ದರು ಅರ್ಜುನನಿಗಿಂತ ಮೊದಲೇ ದ್ವಾರಕವನ್ನು ಪ್ರವೇಶಿಸಿದ್ದಾಯಿತು. ಇನ್ನು ಯಾದವರ ಘನ ಸೈನ್ಯವು ನನಗೆ ದೊರಕಿತೆಂದ ಮೇಲೆ ಯಾದವರ ಘನ ಸೈನ್ಯವು ದೊರೆತರೆ ಸುಲಭದಿ ಮನಿ ಶತ್ರುಗಳ. ಯಾದವರ ಘನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವೆ ಶತ್ರುಗಳ. ಭಾಮಾರಮಣನ ಬೆಂಬಲವಾದ ಹೋಮಗೈವೆ ಆ ಭೀಮನ. ಭಾಮಾರಮಣನ ಬೆಂಬಲವಾದ ಹೋಮಗೈವೆ ಆ ಭೀಮನ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕರ್ಣ ತೊಟ್ಟಿರಲು ಬಣವ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕರ್ಣ ತೊಟ್ಟಿರಲು ಪಣ. ಗುರುಸಿಂಹಾಸನದಲ್ಲೂ ಕುಳಿತು ನಿರುತವು ಹರ್ಷದಿ ಧರೆನಾಳ್ವೆ. ಗುರುಸಿಂಹಾಸನದೊಳು ಕುಳಿತು ನಿರುತವು ಹರ್ಷದಿ ಧರೆನಾಳಲ್ ಭರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ. ಭರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ. ಭರದಿನಂ ತೆರಳುವೆ ಭರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ.
ಬಲ್ಲೆ ಏನಿದು ಕಂಸನ್ನಯ ಕಪಟ ಮೋಸ, ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ ಶತ್ರುದಾಹ ಪ್ರಚಂಡ ರಕ್ತ ಕೋರಿಯಾಸೆ ರೋಚ ಜಾನವ ನರಸಾರಸರ ಏ ಕೌರವೇಶ್ವರ ರಾಜಧರ್ಮವ ಕಳಂಕವ ಸೈರಲಾರ ನನ್ನ ಆಯುಧವ ಧರಿಸದಿರೆ ಏ ಭವ ಪಾಂಡವರೆಂತ ಪಾಲಿಪೆಯೋ ನೋಡುವನ ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಆ ಲೋಕ ರಾಜರಾಳಿದ ಮರ್ಮ ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆದೇಕೋ ನಿರಾಸೆ ಭರತ ಕಂಡ ಲಾಭವ್ಯಾರಿಗೋ ಸಂತಾಪ ದುರಿತ ಬೇಡವೋ ಇಹದ ಸಮರ ಸಾಹಸ ಅನುಚಿತ ಸದಯದ್ರಲ್ಲಿ ದ್ರೋಹವೆಸಗಿ ಭರತ ಭೂಮಿಯೋಳ ಬಯಸೆ ಬಂಧು ಬಳಗ ರಕ್ತದಿಂದ ಮರಣ ಹೋಮ ಮಾದ ಪ್ರ ಭ್ರಾಂತನಾಗಿ ದುಡುಕಬೇಡ ಸಮರ ಸಾಹಸ ಅನುಚಿತ ಸದಯದ್ರಲ್ಲಿ ದ್ರೋಹವೆಸಗಿ ಭರತ ಭೂಮಿಯಾಳ ಬಯಸೆ ಬಂಧು ಬಳಗ ರಕ್ತದಿಂದ ಮರಣ ಹೋಮ ಮಾದ ಪ್ರಾಂತನಾಗಿ ದುಡುಕಬೇಡ ತಂದ ಪ್ರಳಯದಿಂದ ಲಾಭವ್ಯಾರಿಗೋ ಲಾಭವ್ಯಾರಿಗೋ.
ಹಸ್ತಿನಾವತಿಯಿಂದ ದ್ವಾರಕಿಗೆ ಹೊರಟ ನನ್ನ ಪ್ರಯತ್ನವೂ ಸಫಲವಾಯಿತು. ಮಾವ ಗುರು ಬಲರಾಮ ದೇವನು ನನ್ನ ಪಕ್ಷ ವಹಿಸಿದನು. ಇನ್ನು ಈ ಭರತಖಂಡದಲ್ಲಿ ನನಗದಾರು ಸಮ, ನನ್ನದೇ ಜಯ, ಇನ್ನು ನನ್ನದೇ ವಿಜಯ, ಇನ್ನು ನನ್ನದೇ ದಿಗ್ವಿಜಯ. ಈ ಭರತಖಂಡದಲ್ಲಿ ನನಗಿನ್ನಾರು ಸಮ, ಅದಾರಿಹರು ನನಗೆ ಸರಿಸಮ, ಯಾರು ಸರಿಸಮರು ಧರೆಯೊಳಗೆ, ಯಾರು ಸರಿಸಮರು ಧರೆಯೊಳಗೆ. ಕಡುಧೀರತ್ವದಿ ಮೆರೆದು ಛಲದಾಯಾದಿಗಳ ರಣದೋಳ್, ಕಡುಧೀರತ್ವದಿ ಮೆರೆದು ಛಲದಾಯಾದಿಗಳ ರಣದೋಳ್, ಗೊಡುಗೊಡುಗಿ ಗೊಡುಗೊಡುಗಿ ನಾಂ ಬೋರ್ಗರೆದು ರಣದೋಳ್. ಅವ್ರ ಪಟಿಸಿ ಸೋರ್ ಪಡೆದ ಛಲವ ಯಾರು ಸರಿಸಮರು ಧರೆಯೊಳಗೆ. ಹಿಂದೆ ಈ ಭರತ ಖಂಡದೋಳ್ ಯಾರು ಮೆರೆದಿರಬಾರದು, ಮುಂದೆಯೂ ನನ್ನಂತಹ ವೀರರು ಉದಯಿಸಲಾರರು.
ಹಿಂದೆ ಈ ಭರತ ಖಂಡದೋಳ್ ಯಾರು ಮೆರೆದಿರಬಾರದು, ಮುಂದೆಯೂ ನನ್ನಂತಹ ವೀರರು ಉದಯಿಸಲಾರರು. ಹುಟ್ಟಿನ ರವ್ಯದಿಂದಲೂ ನಾವು ಎದೆಗಿಡದೆ ಸಾಧಿಸುವೆ ಛಲವ, ಯಾರು ಸರಿ ಸಮರು ದರೆಯೊಳೆನಗೆ. ಕಡುಧೀರತ್ವದಿಮ್ಮೆರೆದು ಛಲದಾಯಾದಿಗಳ ರಣದೋಳ್, ಕಡುಧೀರತ್ವದಿಮ್ಮೆರೆದು ಛಲದಾಯಾದಿಗಳ ರಣದೋಳ್, ಗೊಡುಗುಡುಗಿ ಗೊಡುಗುಡುಗಿ ನಾಂ ಬೋರ್ಗರೆದು ರಣದೋಳ್, ಹಾರ್ ಪಠಿಸಿ ತೋರ್ ಪಡೆವೆ ಛಲವ, ಯಾರು ಸರಿ ಸಮರು ದರೆಯೊಳೆನಗೆ, ಯಾರು ಸರಿ ಸಮರು ದರೆಯೊಳೆನಗೆ. ಆ ಯಾರು ಸರಿ ಸಮರು ದರೆಯೊಳೆನಗೆ.
ಇದೆಂತಹ ದುಶ್ಶಕುನ! ಪ್ರಾತಃ ಕಾಲದ ಉದಯ ಗೀತೆಯು ಶ್ರುತಿ ತಪ್ಪಿ ಮೃತ್ಯುವಿನ ಸ್ವರದಂತೆ ಕೇಳಿ ಬಂತು. ರಕ್ತವರ್ಣದ ಕರಾಳ ಧೂಮಕೇತು ಒಂದು ಕಣ್ಣಿನ ಮುಂದೆ ಬಂದು ನಿಂತಂತಾಯಿತು. ಆಕಾಶದಲ್ಲಿರುವ ನಕ್ಷತ್ರಗಳು ಒಂದೆರಡು ಭೂಮಿಗುರುಳಿದವು. ಹೇ ದಯಾಮಯ, ಈ ನಿಮಿತ್ತಗಳನ್ನೆಲ್ಲ ನೋಡುತ್ತಿದ್ದರೆ ಕುರುಕುಲಕ್ಕೆ ಯಾವ ಅನರ್ಥವು ಪ್ರಾಪ್ತವಾಗುವುದೋ ಕಾಣೆನಲ್ಲ. ಈ ಗಾಂಧಾರಿಯ ಲಲಾಟದಲ್ಲಿ ಇನ್ನು ಏನೇನು ಬರೆದಿರುವೆ ದೈವ, ಇನ್ನು ಏನೇನು ಬರೆದಿರುವೆ?
ಅಮ್ಮ, ಅಮ್ಮ,
ಯಾರು ಕಂದ? Duryodhana, ನೀನೇ. ರಾತ್ರಿ ಎಲ್ಲವೂ ನಿದ್ದೆ ಇಲ್ಲದೆ ನನ್ನಿನ್ನ ಬರುವಿಕೆಗಾಗಿಯೇ ಕಾಯುತ್ತಿದ್ದೆನು. ಹೇ ದಯಾಮಯ, ನನ್ನ ಕಂದನಿಗೆ ಯಾವ ಅಮಂಗಳವೂ ಬಾರದಂತೆ ಕಾಪಾಡು ಸ್ವಾಮಿ.
ಅಮ್ಮ, ನಾನು ಈ ದಿನ ಯುದ್ಧಕ್ಕಾಗಿ ಹೊರಟಿರುವೆನು. ನನ್ನನ್ನು ಆಶೀರ್ವದಿಸು ತಾಯಿ.
ಯುದ್ಧ? ಇದೆಂತಹ ಕೆಟ್ಟ ಸುದ್ದಿ ಕುಮಾರ! ನಿನಗೆ ಯುದ್ಧಕ್ಕೆ ಹೋಗಲು ಅನುಜ್ಞೆಯನ್ನು ಕೊಟ್ಟವರಾರು?
ಅಮ್ಮ, ಈ ಬಾಹುಗಳಲ್ಲಿ ಶಕ್ತಿ ಇರುವ ತನಕ ಯುದ್ಧಕ್ಕಾಗಿ ನಾನು ಯಾರ ಅನುಜ್ಞೆಯನ್ನು ಬೇಡುವುದಿಲ್ಲ. ಅಲ್ಲದೆ ಕುರುಕ್ಷೇತ್ರದ ರಣಭೂಮಿಯಲ್ಲಿ ನಮ್ಮ ಸಮಸ್ತ ಸೈನ್ಯವು ಸಮ್ಮಿಳಿತವಾಗಿರುವುದು ನಿನಗೆ ತಿಳಿಯದೇನಮ್ಮ?
ತಿಳಿದಿರುವೆನು, ಅದು ನಿನ್ನ ಡಾಂಬಿಕ ಪ್ರದರ್ಶನ. ಪಾಂಡವರನ್ನು ಎದುರಿಸಲು ಮಾಡಿರುವೆ ಎಂದು ನಾನು ಭಾವಿಸಿದ್ದೆನು. ನೀನು ನಿಜವಾಗಿ ಯುದ್ಧವನ್ನು ಹೂಡಿರುವೆ ಎಂದು ನಾನು ಖಂಡಿತವಾಗಿಯೂ ಭಾವಿಸಿರಲಿಲ್ಲ ಕಂದ.
ಅಮ್ಮ, ಯುದ್ಧವು ಕ್ಷತ್ರಿಯನ ಧರ್ಮ.
ನೀತಿಯ ಪ್ರಳಯ ಮಹಾವಿಪ್ಲವ. ಜಗತ್ತನ್ನು ನಿರ್ಮಿಸಿದ ವಿಧಾತನು ಯುದ್ಧವನ್ನು ನಿರ್ಮಿಸಲಿಲ್ಲ. ಬೇಡ Duryodhana, ಈಗಲಾದರೂ ನನ್ನ ಮಾತನ್ನು ಕೇಳು. ಯುದ್ಧದ ಚಿಂತೆಯನ್ನು ಬಿಡು.
ಅಮ್ಮ, ನೂರು ಜನ ವೀರ ಪುತ್ರರನ್ನು ಹೆತ್ತ ವೀರ ಮಾತೆಯಮ್ಮ ನೀನು. ಕೇವಲ ಒಂದಲ್ಪದ ಯುದ್ಧದ ಸಲುವಾಗಿ ಇಷ್ಟೊಂದು ಕಾತುರಳಾಗುವೆಯ? ಯುದ್ಧವು ಕ್ಷತ್ರಿಯನ ಧರ್ಮ.
Duryodhana,
ನಾನಾ ಧರ್ಮವನ್ನು ಪಾಲನೆ ಮಾಡುವೆನು.
ಧರ್ಮದ ರಹಸ್ಯವನ್ನು ನೀನು ತಿಳಿಯಲಾರೆ ಕುಮಾರ. ಇಲ್ಲಿ ನೋಡು, ಪಾಂಡವರನ್ನು ನಾನಾ ರೀತಿಯಲ್ಲಿ ಹಿಂಸಿಸಿದೆ, ಮೋಸದಿಂದ ರಾಜ್ಯವನ್ನಪಹರಿಸಿದೆ. Duryodhana, ಈಗಲಾದರೂ ನನ್ನ ಮಾತನ್ನು ಕೇಳು. ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಅವರೊಡನೆ ಸಮಾನ ಭಾವದಿಂದ ಬಾಳು.
ಪಾಂಡವರು ಪಾಂಡವರು ಪಾಂಡವರು, ವೀರ ಮಾತೆಯರ ಕಂಬನಿಯೊಂದು ಧರೆಗಿಳಿದೊಡೆ. ಅಮ್ಮ ಅಮ್ಮ, ವೀರ ಮಾತೆಯರ ಕಂಬನಿಯೊಂದು ಧರೆಗಿಳಿದೊಡೆ, ಇರೇಳು ಲೋಕಗಳು ಭಸ್ಮ ಒಪ್ಪುವವು ಜನನಿ. ನಿನ್ನ ಮನವ ನೋಯಿಸಿದ ಘಾತುಕರ ಅಮ್ಮ, ನಿನ್ನ ಮನವ ನೋಯಿಸಿದ ಘಾತುಕರ ಸೆಳೆ ತಂದು ಪುರದೊಳ್ ತರಿಯದಿರ್ಧಡೆ ನಾ ನಿನ್ನ ಮಗನೇ. ಅಮ್ಮ ಆ ಅಮ್ಮ ತಾಯೇ ಛಲವಿಡಿದು ದರೆಯೊಳಗೆ ಈವೆ ದುರದೊಳಗೆ ವೈರಿಗಳ ಕೊಲ್ವೆ. ಅಮ್ಮ
Duryodhana, ಬೇಡ ಮಗು, ನನ್ನ ಮಾತನ್ನು ಕೇಳಪ್ಪ.
ತಾಯೇ ಛಲವಿಡಿದು ದರೆಯೊಳಗೆ ಈವೆ ದುರದೊಳಗೆ ವೈರಿಗಳ ಕೊಲ್ವೆ. ಓ ಪಾಂಡವರ ರಣದೊಳಗುರುಳಿಸಿ ಭೂದಾಹುತಿ ಕೊಡದಲೆ ಬಿಡೆನು. ಅಮ್ಮ ಆ ಪಾಂಡವರ ರಣದೊಳಗುರುಳಿಸಿ ಭೂದಾಹುತಿಗೆ ಕೊಡದಲೆ ಬಿಡೆನು. ದುರದೊಳು ವೈರಿಗಳೊಡೆದು ಪುರದೊಳ್ ಅವರ ಪುರದಳ್ ಒಡೆದು ಬಿಡನು. ಆಯೆ ಬಿಡಿದು ಬರೆದೊಳಗೆ ಈವೆ ದುರದೊಳಗೆ ವೈರಿಗಳ ಕೊಲ್ವೆ. ಪಾಂಡವರು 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 ಮಾಡಿದ್ದು ಧರ್ಮಸಮ್ಮತವಾದರೆ ಅಂತಹ ಧರ್ಮಕ್ಕೆ ನನ್ನ ಶತಾಧಿಕ ಧಿಕ್ಕಾರವಿರಲಿ.
ಪತ್ನಿಯ ಅಪಮಾನವನ್ನು ಸಹಿಸಿಕೊಂಡು ಎದುರಿನಲ್ಲಿ ಕುಳಿತುಕೊಳ್ಳುವುದು ಕ್ಷತ್ರಿಯನ ಧರ್ಮವಂತಿರಲಿ ತಾಯಿ, ಕೇವಲ ಕೇವಲ ಮಾನವನ ಧರ್ಮವಲ್ಲವಮ್ಮ. ಈ ಇಂತಹ ಅಪಮಾನ ನನ್ನ ಸತಿ ಭಾನುಮತಿಗಾಗಲಿ ಅಥವಾ ನನ್ನಂತಃಪುರದ ಒಬ್ಬ ಸಾಮಾನ್ಯ ದಾಸಿಗೆ ಆಗಲಿ ಆಗಿದ್ದರೆ ನಾನೇನು ಮಾಡುತ್ತಿದ್ದೆ ಬಲ್ಲೆಯ ಜನನಿ?
ಏನು ಮಾಡುತ್ತಿದ್ದೆ?
ಪಣಬಂಧವನ್ನೇ ನಿರಾಕರಿಸಿ ಸಮಗ್ರ ಪೃಥ್ವಿಯೇ ಪ್ರತಿಕಕ್ಷಿಯಾಗಿ ನಿಂತಿದ್ದರೂ ಲೆಕ್ಕಿಸದೆ ಅಪಮಾನದ ಪ್ರತಿರೋಧದ ಶೋಧನೆಯನ್ನು ಮಾಡಿಯೇ ತೀರುತ್ತಿದ್ದೆ. ಆದರೆ ಆ ಧರ್ಮ ಬೀರುಗಳಾದ ಪಾಂಡವರು ಮಾಡಿದ್ದಾದರೂ ಏನು ತಾಯಿ? ಒಬ್ಬ ನಿಸ್ಸಹಾಯಕನು, ಒಬ್ಬ ಕೈಲಾಗದ ಹೇಡಿಯೂ ಒಪ್ಪದಂತ ತಟಸ್ಥ್ಯ ಭಾವ. ಅದಕ್ಕಾಗಿ ಅಮ್ಮ, ಅದಕ್ಕಾಗಿ ಅಮ್ಮ ನನಗೆ ಮೇಲೆ ಅವರ ಮೇಲೆ ಅಷ್ಟೊಂದು ದ್ವೇಷ. ಅವರನ್ನು ಜ್ಞಾತಿಗಳೆಂದು ಅಂಗೀಕರಿಸುವ ಇಚ್ಛೆಯೂ ನನಗಿಲ್ಲ. ಅವರನ್ನು ಸಮೂಲನವಾಗಿ ನಿರ್ನಾಮ ಮಾಡಿ ನಮ್ಮ ಪೂರ್ವಜರ ಪುಣ್ಯ ಸ್ಮೃತಿಯನ್ನು ಈ ದುಷ್ಕೀರ್ತಿಯನ್ನ ಉದ್ಧಾರ ಮಾಡುವುದೇ ಈ ಯುದ್ಧದ ಉದ್ದೇಶ. ಅದಕ್ಕಾಗಿ ಅದಕ್ಕಾಗಿ ನಾನು ದೀಕ್ಷಬದ್ಧನಾಗಿರುವೆನು. ನನ್ನನ್ನು ಆಶೀರ್ವದಿಸಿ ಕಳಿಸಿಕೊಡ್ತಾಯಿ.
Duryodhana, ನತಿಂಸಗೆ ನನ್ನ ಶುಭ ಕಾಮನೆಯು ಅಷ್ಟೊಂದು ಅಗತ್ಯವಿಲ್ಲ.
ಅಮ್ಮ,
ನಾನು ನಿನ್ನನ್ನು ಆಶೀರ್ವದಿಸಲಾರೆನು.
ಅಮ್ಮ,
ಇಲ್ಲಿಂದ ಹೊರಟು ಹೋಗು.
ಮಾತೃವಾಕ್ಯವನ್ನು ತಿರಸ್ಕರಿಸಿದ ಮಹಾಪಾಪವು ನನ್ನ ಬೆನ್ನಿಗೆ ಕಟ್ಟಿಟ್ಟ ಬುತ್ತಿಯಾದರೂ ಚಿಂತೆ ಇಲ್ಲ. ಆ ಪಾಂಡವರನ್ನು ಯುದ್ಧಕ್ಕಾಗಿ ಆಹ್ವಾನಿಸಿಯೇ ಬಿಡುತ್ತೇನೆ.
Duryodhana, ನೀನು ಆಹ್ವಾನಿಸುತ್ತಿರುವುದು ಯುದ್ಧವನ್ನಲ್ಲ, ನಿನ್ನ ಮೃತ್ಯುವನ್ನು.
ಅಮ್ಮ, ಅಮ್ಮ,
ಹಸ್ತಿನಾವತಿಯ ರತ್ನ ಸಿಂಹಾಸನವು ರಕ್ತದ ಕೋಡಿಯಲ್ಲಿ ಕಚ್ಚಿ ಹೋಗುವುದು.
ಹೋಗಲಿ,
ಹಸ್ತಿನಾವತಿಯ ಸ್ತ್ರೀಯರೆಲ್ಲವೂ ತಮ್ಮ ತಮ್ಮ ಮಾಂಗಲ್ಯಗಳನ್ನು ಕೈ ಹಿಡಿದು ನಿಲ್ಲುವರು.
ನಿಲ್ಲಲಿ,
ಹಸ್ತಿನಾವತಿಯ ರಕ್ತದ ಕೋಡಿಯಲ್ಲಿ ಮುಳುಗಿ ಹೋಗುವುದು.
ಮುಳುಗಲಿ.
Duryodhana, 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 ನೀನೇನು ಮಾನವನೋ ಇಲ್ಲ ದಾನವನೋ?
ಈ ಕ್ಷಣಕ್ಕೆ ನಾನು ಮಾನವನಲ್ಲ ತಾಯಿ, ಈ ಕ್ಷಣಕ್ಕೆ ನಾನು ಮಾನವನಲ್ಲ ತಾಯಿ, ಮಾನವ ರೂಪದ ಮಹಾದುರ್ದಾನವ.
ಅಯ್ಯೋ, ಹಾಗಾದರೆ ನೀನು ನನ್ನ ಆಶೀರ್ವಾದವನ್ನು ಹೊಂದಲಾರೆ. ಇಲ್ಲಿಂದ ಹೊರಟು ಹೋಗು.
ಹೈ, ನನ್ನ ಕುಮಾರರಲ್ಲಿ ಅಧಿಕ ಪ್ರೀತಿಯಿಂದ ಸಾಕಿ ಸಲಹಿದ್ದು ನನ್ನ Duryodhana ನಲ್ಲವೇ? ಇರಲಿ ಕಂದ Duryodhana, ಪಾ ಮಗು, ನನ್ನೆದುರು ಮೊಣಕಾಲೂರು ಕುಳಿತುಕೋ.
ಅಮ್ಮ,
ಈ ಗಾಂಧಾರಿಯ ಸ್ಪರ್ಶದಿಂದ ಒಂದು ಹುಲ್ಲು ಕಡ್ಡಿ ಕೂಡ ವಜ್ರಕ್ಕಿಂತಲೂ ಕಠಿಣವಾಗಲಿ. ಯಾರಲ್ಲಿ ಧರ್ಮವಿದೆಯೋ ಅವರಿಗೆ ಜಯವಾಗಲಿ. ಯಥಾ ಧರ್ಮಸ್ತತೋ ಜಯಃ, ಯತೋ ಧರ್ಮಸ್ತತೋ ಜಯಃ, ಯತೋ ಧರ್ಮಸ್ತತೋ ಜಯಃ, ಯತೋ ಧರ್ಮಸ್ತತೋ ಜಯಃ.
ಯತೋ ಧರ್ಮಸ್ತತೋ ಜಯಃ, ಯತೋ ಧರ್ಮಸ್ತತೋ ಜಯಃ. ಹೌದು, ಈ ಧರ್ಮಕ್ಕೆ ಜಯವಾಗಲೇಬೇಕು. ಪಣಬಂಧವನ್ನೇ ನಿರಾಕರಿಸಿ ರಣಕಂಕಣ ತೊಟ್ಟಿರುವ ಈ ಛಲದಂಕಮಲ್ಲ ಕೌರವೇಶ್ವರನಿಗೆ ಜಯವಾಗಲೇಬೇಕು. ಸಾವಕಾಶ ಬೇಕೆ? ದಶ ದಿಕ್ಕುಗಳು ಕಿವುಡಾಗುವಂತೆ ಜಯಂಕರಿಸಲಿ ರಣಕಹಳೆಗಳು, ಮುಳುಗಲಿ ರಣಬೇರಿಗಳು, ಹಾರಾಡಲಿ ನಮ್ಮ ಸರ್ಪಲಾಂಛನ. ಇಂದಿನದ ಮಂಗಳದ ಮುಂಬೆಳಕೆ ಆ ಪಾಂಡವರಿಗೆ ನಾಂದಿ, ನಾಂದಿ, ನಾಂದಿ.